The trend company ದಿನ ದಿನಕ್ಕೂ ಒಳ್ಳೆಯ ಟ್ರೆಂಡನ್ನು ಹುಟ್ಟು ಹಾಕುವುದರಲ್ಲಿ ತಡಮಾಡಲಿಲ್ಲ. ಅದರಲ್ಲೂ ಇಂಚರ ಹಾಗೂ ಚರಿತಾ ಅನುಭವಸ್ಥರಾಗಿದ್ದ ಕಾರಣ ಅವರಿಗೆ ಯಾವ ತೊಂದರೆಯೂ ಬರಲಿಲ್ಲ. ಮೊದಲೇ ಫ್ಯಾಷನ್ ಡಿಸೈನರ್ ಆಗಿ ಜನರಿಗೆ ಪರಿಚಿತರಾದ್ದರಿಂದ ಅವರ ಬಳಿಯೇ ಬರುವ ಫ್ಯಾಷನ್ ಪ್ರಿಯರ ಸಂಖ್ಯೆಯು ಹೆಚ್ಚಾಗುತ್ತಲೇ ಇತ್ತು. ಹಾಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಮಾಡಿದ ಪ್ರಚಾರ ಸರಿಯಾಗಿ ಕೆಲಸ ಮಾಡಿತ್ತು. ಕಂಪನಿ ಶುರುವಾದ 6 ತಿಂಗಳಿಗೆ ಬೆಂಗಳೂರಿನ ಪ್ರತಿಷ್ಠಿತ 10 ಫ್ಯಾಷನ್ ಡಿಸೈನರ್ ಕಂಪನಿಗಳಲ್ಲಿ ಒಂದಾಗಿ ಎಲ್ಲ ಯುವ ಜನತೆಗೆ ಗಮನ ಸೆಳೆದಿತ್ತು. ಅವರಿಂದ ಡಿಸೈನ್ ಕೊಳ್ಳುವ ಗಾರ್ಮೆಂಟ್ ಸಂಖ್ಯೆ ಕೂಡ ಹೆಚ್ಚಾಗಿತ್ತು. ಎಲ್ಲಕ್ಕೂ ಹೆಸರುವಾಸಿ ಆಗಿದ್ದು ಅವರ ಕಂಪನಿಯ ಟ್ರೆಂಡ್ ಮಾರ್ಕ್. ಯಾವುದೇ ವಸ್ತ್ರದ ಕೊರಳ ಪಟ್ಟಿಯ ಭಾಗದಲ್ಲಿ ಇರುವ 3 ನಕ್ಷತ್ರಗಳ ಚಿತ್ತಾರ. ಆ 3 ನಕ್ಷತ್ರದ ಯೋಚನೆ ಬಂದಿದ್ದು ಮಾತ್ರ ಇಂಚರಾಳಿಗೆ. ಇಂಚು, ನಮ್ಮ ಕಂಪನಿಗೆ ಒಂದು ಟ್ರೆಂಡ್ ಮಾರ್ಕ್ ಇರಬೇಕು. ಪ್ರತಿ ಬಟ್ಟೆಯ ಮೇಲೂ ನಮ್ಮದೇ ಆದ ಸ್ವಂತ ಗುರುತು ಇರಬೇಕು ಅಂದಿದ್ದರೆ ಎಷ್ಟು ಚಂದವಲ್ಲ. ಏನೋ ಯೋಚನೆ ಮಾಡುತ್ತಾ ಮೇಜಿಗೆ ತನ್ನ ಪೆನ್ನಿನ ಟಕಟಕ ಶಬ್ದ ಮಾಡುತ್ತಾ ಇದ್ದವಳು ಜೋರಾಗಿ 3 ಸ್ಟಾರ್ಸ್ ಎಂದಿದ್ದಳು. ಏನು 3 ಸ್ಟಾರ್ಸ್? ಹಾ, ಅದೇಕೆ? ಏಕೆಂದರೆ ಈ ಕಂಪನಿಯ ಅಡಿಪಾಯ ನಿಂತಿರುವುದೇ 3 ನಕ್ಷತ್ರದಿಂದ. Yes, I got it. ನಾನು, ನೀನು, ನಿಶಾಂತ್. ಉತ್ತರ ಕಂಡುಹಿಡಿದ ಖುಷಿ ಚರಿತಾಳಿಗೆ. ಇಂಚರಾಳ ಮೊಗದಲ್ಲಿ ಹಾದು ಹೋಗುತ್ತಿದ್ದ ಸಣ್ಣ ಮುಗುಳುನಗೆ ಕಾಣದೇ ಇರಲಿಲ್ಲ ಚರಿತಾಳಿಗೆ. ಏನು ಅಮ್ಮವರು ಒಬ್ಬೊಬ್ಬರೇ ನಗೋಕೆ ಶುರು ಹಚ್ಚಿಕೊಂಡಿದ್ದೀರಾ? ಅವಳನ್ನು ಸೂಕ್ಷ್ಮವಾಗಿ ನೋಡುತ್ತಾ ಕೇಳಿದಳು. ಇಲ್ವಲ್ಲ ಎಂದು ಎದ್ದು ಅಲ್ಲಿಂದ ಹೊರಡಲು ಅನುವಾದವಳು ತಡೆದಳು ಚರಿತಾ. ಇಂಚು ನಿಲ್ಲು, ವಿಷಯ ಮರಮಾಚಬೇಡ. ನಿನ್ನ ಮದುವೆಯಾಗಿ 10 ತಿಂಗಳು ಆಗಿದೆ ಕಣೆ. ಕಡೆಪಕ್ಷ ಒಂದೇ ಒಂದು ಬಾರಿಯಾದರೂ ನಿನ್ನ ಗಂಡನ ಮೇಲೆ ನಿನಗೆ ಪ್ರೀತಿ ಹುಟ್ಟಲೇ ಇಲ್ಲವೇ? ನಾನು ನಿನ್ನ ಸ್ನೇಹಿತೆ ಕಣೆ. ನಿನ್ನಲ್ಲಿ ಆಗುವ ಚಿಕ್ಕ ಪುಟ್ಟ ಬದಲಾವಣೆ ಕೂಡ ನನಗೆ ತಿಳಿಯುತ್ತದೆ. ಅಷ್ಟರಲ್ಲಿ ಸರಿಯಾಗಿ ಇಂಚರಾಳ ಫೋನ್ಗೆ ಕರೆ ಬಂದಿತು. ಮಾತನಾಡುವ ನೆಪವೊಡ್ಡಿ ಅಲ್ಲಿಂದ ಕಾಲ್ಕಿತ್ತಿದ್ದಳು ಇಂಚರ. ಅವಳು ಹೋದ ದಾರಿಯನ್ನೇ ನೋಡುತ್ತಾ ಇದ್ದ ಚರಿತಾಳ ತುಟಿಯಂಚಲಿ ನಗು ಮಿಂಚಿತು. ಇಷ್ಟು ದಿನ ನಿಶಾಂತ್ ನನ್ನ ಫ್ರೆಂಡ್ ಅಂತ ಓಡಾಡ್ತಾ ಇದ್ದೆ. ಆದರೆ ಇವತ್ತು ಮತ್ತೆ ನಾನು ನಿಶಾಂತ್ ಬಗ್ಗೆ ಕೇಳಿದಾಗ ನೀನು ಅವರನ್ನು ಫ್ರೆಂಡ್ ಅನ್ನೋ ಅದೇ ಪ್ರವರ ಹೇಳಲಿಲ್ಲ. ಅಮ್ಮವರಿಗೆ ಪ್ರೀತಿ ಹುಟ್ಟಿದೆ, ಆದರೆ ಒಪ್ಪಿಕೊಳ್ಳುತ್ತಾ ಇಲ್ಲ ಅಷ್ಟೇ. ಅವಳ ಒಳಗಿನ ಪ್ರೀತಿಯನ್ನು ಅವಳಿಗೆ ತಿಳಿಯುವಂತೆ ಮಾಡಲೇಬೇಕು ಎಂದು ಯೋಚಿಸಿದಳು. ಅದೊಂದು ದಿನ ಇಂಚರ ತನ್ನ ಹೊಸ ಡಿಸೈನನ್ನು ಮೂಡಿಸುವಲ್ಲಿ ನಿರತಳಾಗಿದ್ದಳು. ಅಷ್ಟರಲ್ಲಿ ಒಬ್ಬರು ಬಾಗಿಲು ತಟ್ಟಿ "May I get in" ಎಂದಾಗಲೇ ಇಂಚರ ವಾಸ್ತವಕ್ಕೆ ಬಂದಿದ್ದು. ಎದುರಿಗೆ ಇದ್ದವರ ನೋಡಿ ಇಂಚರಾಳಿಗೆ ಸಿಡಿಲು ಬಡಿದಂತೆ ಆಗಿತ್ತು. ಏ ಇಂಚು, what surprise! ನೀನಾ ಈ ಕಂಪನಿ MD ಎಂದು ಅವಳ ಅಪ್ಪಣೆಯನ್ನು ಸಹ ಪಡೆಯದೆ ಒಳಗೆ ಬಂದು ಕುರ್ಚಿಯಲ್ಲಿ ಕೂತಿದ್ದ ವಿಕ್ರಾಂತ್. ವಿಕ್ರಾಂತ್ ಬಂದ ವಿಷಯ ತಿಳಿದ ಕೂಡಲೇ ಚರಿತಾ ಓಡಿ ಬಂದಿದ್ದಳು. ಒಳಗೆ ಬಾರದೆ ಹೊರಗೆ ನಿಂತು ಇವರ ಮಾತುಗಳನ್ನು ಆಲಿಸುತ್ತಿದ್ದಳು. ಇಷ್ಟು ದಿನ ಎಲ್ಲಿ ಹೋಗಿದ್ದೆ? ನೀನೇನು ಇಲ್ಲಿಗೆ ಬಂದಿದ್ದು? ಸ್ವಲ್ಪ ಗಡಸಾಗೆ ಕೇಳಿದಳು. ಏ ಕಮಾನ್ ಡಾರ್ಲಿಂಗ್ ಎಂದವನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿತ್ತು ಅವಳ ಧ್ವನಿ. Mind your tongue Inchara. ಅವನ ಕಣ್ಣಲ್ಲಿ ಸುಡುವ ಕೋಪವಿತ್ತು. ಇಂಚರ ನಿಶಾಂತ್. ವಾಟ್? ಏನು ಹೇಳ್ತಾ ಇದ್ದೀಯಾ?
ತಾನು ತೊಟ್ಟಿದ್ದ ಫಾರ್ಮಲ್ ಶರ್ಟ್ ಒಳಗಿದ್ದ ಮಂಗಳಸೂತ್ರವನ್ನು ತೆಗೆದು ಅವನ ಕಣ್ಣಿಗೆ ಕಾಣುವ ಹಾಗೆ ಹಿಡಿದು, ಈಗ ನಾನು ಕೇವಲ ನಿನ್ನ ಪ್ರೀತಿ ಮಾಡಿದ ಇಂಚರ ಅಲ್ಲ, the trend company MD Inchara Nishant. ಓಹೋ, ನಾನು ಪ್ರೀತಿ ಮಾಡಿದ್ದು ಎಲ್ಲ ಬೋಗಸ್. 2 ವರ್ಷ ಪ್ರೀತಿ ಮಾಡಿ ಈಗ ಯಾವನೋ ದಾಸಯ್ಯನ ಕಟ್ಕೊಂಡು ನನಗೆ ಮಾತಾಡ್ತಾ ಇದ್ದೀರಾ ಇಂಚರ ನಿಶಾಂತ್ ಅವರೇ? ಅಣಕ ಮಾಡಿದ್ದ. ಪ್ರೀತಿ ಬಗ್ಗೆ ನೀನು ಮಾತಾಡ್ತಾ ಇದ್ದೀಯಾ? ಉದಯ ಕಾಮಿಡಿಯಲ್ಲೂ ಇಷ್ಟು ದೊಡ್ಡ ಕಾಮಿಡಿ ಹಾಕಿರಕ್ಕಿಲ್ಲ ಎಂದು ನಕ್ಕವಳು ಅರೆಗಳಿಗೆಯಲ್ಲಿ ಗಂಭೀರಳಾದಳು. ಎಷ್ಟು ಪ್ರೀತಿ ಮಾಡಿದ್ದೇನೋ ನಾನು ನಿನ್ನ, ಆದರೆ ಅದಕ್ಕೆ ನೀನು ಕೊಟ್ಟ ಬೆಲೆ ಏನು? ವರ್ಷದ ಹಿಂದೆ ನಿನಗೆ ಒಂದು ಮಾತು ಹೇಳದೆ ಕೇಳದೆ ಬಿಟ್ಟು ಹೋದವಳ ಬಗ್ಗೆ ಯೋಚನೆ ಮಾಡಿದ್ದೀಯಾ? ಯಾಕೆ ಬಿಟ್ಟು ಹೋದಳು ಎಂಬ ಕಾರಣ ಹುಡುಕಿದ್ದೀಯಾ? ಹಬ್ಬಬ್ಬ ಎಂದರೆ ಒಂದೆರಡು ಬಾರಿ ನೀನು ಕರೆ ಮಾಡಲು ಪ್ರಯತ್ನ ಮಾಡಿದೆ. ಅಂದ ಹಾಗೆ ನೀನು ನನ್ನ ಗಂಡನ ಬಗ್ಗೆ ಏನೋ ಹೇಳಿದೆಯಲ್ಲ, ಆ ದಾಸಯ್ಯ ಅವರು ನಿನ್ನ ತರಹ ಒಂದು ಹುಡುಗಿಯ ಜೊತೆ ಪ್ರೀತಿ ಪ್ರೇಮ ಎಂಬ ಆಟವಾಡಿ ಬೇರೆ ಹುಡುಗಿಯರ ಜೊತೆ ರೆಸಾರ್ಟ್ಗೆ ಹೋಗುತ್ತೇ ಇರಲಿಲ್ಲ. ಅವರ ಬಗ್ಗೆ ಮಾತನಾಡುವುದು ಇರಲಿ, ಅವರ ಕಾಲ ಉಗುರಿನ ಸಮ ಬರುವುದಿಲ್ಲ ನೀನು. ನಿನ್ನಂತಹ ನಡತೆ ಇಲ್ಲದ ದಾಸಯ್ಯನ ಇನ್ನೊಂದು ಕ್ಷಣವೂ ನೋಡಲು ಈ ಕಣ್ಣು ಒಪ್ಪುವುದಿಲ್ಲ. ಗೆಟ್ ಲಾಸ್ಟ್ ಎಂದು ಕೂಗಿದಳು. ಅವಳಿಂದ ಆದ ಅವಮಾನ ಹಾಗೂ ಅವಳು ತನ್ನ ಬಗ್ಗೆ ಹೇಳಿದ ನಿಜವನ್ನು ಅಲ್ಲಗೆಳೆಯಲು ಸಾಧ್ಯವಾಗದೆ ಸಿಟ್ಟಿನಲ್ಲಿ ಧುಮುಗುಡುತ್ತಲೇ ಅಲ್ಲಿಂದ ಹೋಗಿದ್ದ. ಅವನು ಅಲ್ಲಿಂದ ಹೋದ ನಂತರ ಚರಿತಾ ಒಳಗೆ ಬಂದಿದ್ದಳು. ಇಂಚು, ಅದು ವಿಕ್ರಾಂತ್ ಅವರ ಗಾರ್ಮೆಂಟ್ಸ್ ಜೊತೆಗಿನ ಟ್ರೆಂಡರ್ ಬಗ್ಗೆ ಮಾತನಾಡಲು ಬಂದಿದ್ದ ಎಂದು ಹೇಳುತ್ತಾ ಒಳಗೆ ಬಂದ ಚರಿತಾ ಶಾಕ್ ಆಗಿದ್ದಳು. ಯಾಕೆಂದರೆ ಎರಡೇ ಎರಡು ನಿಮಿಷಗಳ ಕೂಗಾಡುತ್ತಾ ಇದ್ದ ಇಂಚರ ಈಗ ನೆಮ್ಮದಿಯಿಂದ ತನ್ನ ಡಿಸೈನ್ಸನ್ನು ಸ್ಕೆಚ್ ಮಾಡುತ್ತಾ ಕೂತಿದ್ದಳು. ಹೇ, are you okay ಎಂದು ಸ್ವಲ್ಪ ಭಯದಿಂದಲೇ ಕೇಳಿದಳು ಚರಿತಾ. ಹಾಂ, ಯಾಕೆ ಹಾಗೆ ಕೇಳ್ತಾ ಇದ್ದೀಯಾ? ಅಲ್ಲ, ಇಷ್ಟೊತ್ತು ಅವನಿಗೆ ನಾಯಿಗೆ ಬೈದ ಹಾಗೆ ಬೈದು ಕಳಿಸಿದೆ, ಈಗ ಇಷ್ಟು ನಿರಾಳವಾಗಿ ಕೂತಿದ್ದೀಯಾ? ನಾನೆಲ್ಲೋ ನೀನು ಒಂದೋ ಕೋಪದಲ್ಲಿ ಇರುತ್ತೀಯಾ ಇಲ್ಲವೋ ಬೇಸರದಲ್ಲಿ ಇರುತ್ತೀಯಾ ಅಂದುಕೊಂಡು ಬಂದೆ. ಚರಿತಾಳ ಮಾತಿಗೆ ನಕ್ಕಳು ಇಂಚರ. ನೋಡು, ಅವನಿಗೆ ಬೈದು ನನ್ನ ಕೋಪ ತೀರಿತು, ಆದರೆ ಬೇಸರ ನಾನು ಯಾಕೆ ಪಡಬೇಕು? ಅಂಥವನಿಂದ ನಾನು ಪಾರಾದೆ ಅಂತ ಖುಷಿ ಪಡಬೇಕ ವಿನಃ ಬೇಸರವಲ್ಲ. ಅವನನ್ನು ಹಾಗೂ ಅವನ ನೆನಪನ್ನು ಅಳಿಸಿ ನಾನು ಮುಂದೆ ಸಾಗಿ ಆಗಿದೆ. ಏನಮ್ಮ, ಯಾವಾಗಿಂದ ಇಷ್ಟೊಂದು ದೊಡ್ಡ ಪರಿವರ್ತನೆ? ಸುಳ್ಳು ಯಾಕೆ ಹೇಳಲಿ, ನಿಶಾಂತ್ ಕಾರಣ ಇದಕ್ಕೆಲ್ಲ. ನಾನು ಎಲ್ಲ ನೋವನ್ನು ಮರೆತು ಖುಷಿಯಾಗಿ ಬದುಕುತ್ತಾ ಇದ್ದೀನಿ ಎಂದರೆ ಅದಕ್ಕೆ ಕಾರಣ ನಿಶಾಂತ್. ಅವರು ಹಾಡಿದ ಪ್ರತಿ ಮಾತೇ ನನ್ನ ಈ ಪರಿವರ್ತನೆಗೆ ಕಾರಣ. ಇಷ್ಟಕ್ಕೂ ನಮ್ಮನ್ನು ಪ್ರೀತಿ ಮಾಡದೆ ಇರುವವರ ಬಗ್ಗೆ ನಾವೇಕೆ ತಲೆ ಕೆಡಿಸಿಕೊಳ್ಳಬೇಕು? ನಮ್ಮನ್ನು ಯಾರು ಪ್ರೀತಿ ಮಾಡುತ್ತಾರೋ ಅವರನ್ನು ನಾವು ಪ್ರೀತಿ ಮಾಡಬೇಕು ಅಷ್ಟೇ.
ಇಷ್ಟಕ್ಕೂ ಅಂಥ ಕೆಟ್ಟವನ ಜಾಲದಿಂದ ತಪ್ಪಿಸಿಕೊಂಡೆ. ಅಷ್ಟಲ್ಲದೆ ನನಗೆ ನಿಶಾಂತ್ ಅಂತ ಒಳ್ಳೆಯ ಗಂಡ ಸಿಕ್ಕಿದ್ದಾರೆ. ನಾನು ಯಾಕೆ ಬೇಸರವಾಗಿ ಕೂರಲಿ? ಅವಳ ಮಾತಿನ ಅವಸರದಲ್ಲಿ ಕೇಳಿದ ಕೊನೆಯ ಮಾತನ್ನು ಹಿಡಿದಿದ್ದಳು ಚರಿತಾ. ವಾವ್, ಇಷ್ಟು ದಿನ ನಿಶಾಂತ್ ನನ್ನ ಫ್ರೆಂಡ್ ಅಂತ ಇದ್ದವರು ಇವತ್ತು ನನ್ನ ಗಂಡ ನನ್ನ ಗಂಡ ಅಂತ ಸಾರಿ ಸಾರಿ ಹೇಳ್ತಾ ಇದ್ದೀರಲ್ಲ, ಏನು ವಿಶೇಷ? ಏ ಹೇಳೆ ಪ್ಲೀಸ್, ಇವತ್ತಾದರೂ ಹೇಳೆ. ನಿನ್ನ ಮನದಲ್ಲಿ ನಿಶಾಂತ್ ಇದ್ದಾರೆ ಅಂತ ಒಪ್ಪಿಕೋ. ನೀನು ಅವರನ್ನು ಮನಸಾರೆ ಪ್ರೀತಿ ಮಾಡುತ್ತಿದ್ದೀಯಾ ಅಂತ ಒಪ್ಪಿಕೋ. ಸುಮ್ಮನೆ ಎತ್ತಲ ನೋಡುತ್ತಾ ಕೂತಿದ್ದಳು ಇಂಚರ. ನನಗೆ ಸತ್ಯ ಗೊತ್ತಿದೆ, ಆದರೆ ಅದನ್ನು ನಿನ್ನ ಬಾಯಿಂದ ಕೇಳಬೇಕು ಅಷ್ಟೆ. ಇಂಚರ ಮೆಲ್ಲಗೆ ಮಾತು ಶುರು ಮಾಡಿದಳು. ನಿಜ ಚರಿ, ನನಗೆ ಗೊತ್ತಿಲ್ಲದೆ ಅವನ ಮೇಲೆ ಪ್ರೀತಿ ಹುಟ್ಟಿದೆ. ಆದರೆ ಅದನ್ನು ಅವನ ಬಳಿಗೆ ಹೇಳಲು ನನಗೆ ಧೈರ್ಯ ಇಲ್ಲ. ನನ್ನ ಬಗ್ಗೆ ಎಲ್ಲವೂ ಗೊತ್ತಿರುವ ಅವನು ನನ್ನನ್ನು ಒಪ್ಪುತ್ತಾನೆ ಎಂದು ಕೂಡ ನನಗೆ ಅನಿಸುತ್ತಿಲ್ಲ. ಮದುವೆಯಾದ ಮೊದಲ ರಾತ್ರಿ ನನ್ನನ್ನು ಮುಟ್ಟಬೇಡ ಎಂದು ಅತಿ ಕಠೋರವಾಗಿ ಹೇಳಿ ಅವಮಾನ ಮಾಡಿದೆ. ಅದಾದ ಮೇಲೆ ಡೈವರ್ಸ್ ಬೇಕು ಅಂತ ಲಾಯರನ್ನು ಮನೆಗೆ ಕರೆಸಿದೆ. ಅವನಿಗೆ ನನ್ನಿಂದ ಯಾವ ಪ್ರೀತಿ, ಕಾಳಜಿ, ಸುಖ ಕೂಡ ಸಿಗಲಿಲ್ಲ. ಇಷ್ಟೆಲ್ಲ ನಾನು ಮಾಡಿದರೂ ನನಗಾಗಿ ಅವನು ಎಷ್ಟೆಲ್ಲ ಮಾಡಿದ್ದಾನೆ. ಅವನು ನನ್ನನ್ನು ಸ್ನೇಹಿತೆ ಎಂದು ಒಪ್ಪಿದ್ದಾನೆಯೇ ಹೊರತು ಅವನಿಗೆ ತನ್ನ ಬಗ್ಗೆ ಪ್ರೀತಿ ಇಲ್ಲ. ನೀನು ಎಲ್ಲವನ್ನು ತೀರ್ಮಾನಿಸಿ ಬಿಟ್ಟಿರುವೆಯಲ್ಲ, ಅದು ಹೇಗೆ ಹೇಳುತ್ತೀಯ ಅವರಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ? ನಾನೊಮ್ಮೆ ಮಾತನಾಡಿ ನೋಡಲೇ? ಬೇಡ ಚರಿ, ಜೀವನ ಹೇಗೆ ಕರೆದುಕೊಂಡು ಹೋಗುತ್ತದೋ ಹಾಗೆ ನಡೆದು ಮುಂದೆ ಸಾಗುತ್ತೇನೆ ನಾನು ಎಂದು ಅಲ್ಲಿಂದ ಎದ್ದು ಹೊರ ನಡೆದಿದ್ದಳು. ಅವಳ ಅನ್ಯಮನಸ್ಕತೆಯನ್ನು ಗಮನಿಸಿದ ಚರಿತಾ ಸಂಜೆ ಬೇಗನೆ ಕೆಲಸ ಮುಗಿಸಿ ಇಂಚರಾಳನ್ನು ಹೊರಗೆ ಕರೆದುಕೊಂಡು ಹೋಗಿದ್ದಳು. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಗೋಲ್ಗಪ್ಪ ತಿನ್ನಲು. ವಾವ್, ಸರಿ ಹೋಗೋಣ ಎಂದಿದ್ದಳು ಇಂಚರ. ಇಬ್ಬರು ಅದೇ ಹುಡುಗನ ಬೀದಿ ಬದಿಯ ಗೋಲ್ಗಪ್ಪ ಗಾಡಿಯ ಬಳಿ ಹೋಗಿದ್ದರು. ಹೇಗಿದ್ದೀರಾ ಮೇಡಮ್ ಕೇಳಿದ ಆ ಹುಡುಗ. ಚೆನ್ನಾಗಿದ್ದೀನಿ ನಯವಾಗಿ ಉತ್ತರಿಸಿದಳು ಇಂಚರ. ಮತ್ತೆ ಸರ್ ಬಂದಿಲ್ವಾ? ಇಲ್ಲ, ಅವರು ಆಫೀಸ್ಗೆ ಹೋಗಿದ್ದಾರೆ. ಹೀಗೆ ಮಾತನಾಡುತ್ತಾ ಗೋಲ್ಗಪ್ಪ ತಿಂದು ಮುಗಿಸಿ ಹಣ ಪಾವತಿಸಲು ಹೋದ ಇಂಚರಾಳನ್ನು ತಡೆದ ಆ ಹುಡುಗ, ಮೇಡಮ್ ಬೇಡ, ನಿಮ್ಮ ಬಳಿ ಹಣ ಪಡೆಯಬಾರದು ಎಂದು ಸರ್ ಹೇಳಿದ್ದಾರೆ. ನೀವು ಬಂದು ಎಷ್ಟೇ ಗೋಲ್ಗಪ್ಪ ಕೇಳಿದರೂ ಕೊಡಬೇಕು ಎಂದು ಹಾಗೂ ಅವರು ಬಂದು ಹಣ ನೀಡುತ್ತೇನೆ ಎಂದು ಹೇಳಿ ಅಂದು ಕೊಟ್ಟ ಹೋದ 500 ರೂಪಾಯಿ ಇನ್ನೂ ಮಿಕ್ಕಿದೆ ಮೇಡಮ್. ಅವನ ಮಾತು ಕೇಳಿ ಸಂತೋಷದಿಂದೇನೋ ಅವಳ ಕಂಗಳಿಂದ ಕಂಬನಿ ಜಾರಿತು.
ಎಷ್ಟೋ ದಿನಗಳ ಬಳಿಕ ಒಟ್ಟಿಗೆ ಊರು ಸುತ್ತುವ ಪ್ರೋಗ್ರಾಂ ಜಾರಿಗೆ ಬಂದಿತು. ಚರಿತಾ ಕೂಡ ಇಂಚರಾಳ ಮನಸ್ಸು ಒಂದು ತಹಬದಿಗೆ ಬರಲಿ ಎಂಬ ಉದ್ದೇಶದಿಂದ ಮಾಲ್ ಶಾಪಿಂಗ್ ಎಂದು ಆಚೆ ಕರೆದುಕೊಂಡು ಬಂದಿದ್ದಳು. ನಿಶಾಂತ್ ತನ್ನ ಆಫೀಸ್ ಕೆಲಸ ಮುಗಿಸಿ ಇಂಚರಾಳನ್ನು ಪಿಕ್ ಮಾಡುವ ಸಲುವಾಗಿ ಕರೆ ಮಾಡಿದಾಗ ತಾನು ಚರಿತಾಳ ಜೊತೆ ಶಾಪಿಂಗ್ ಬಂದಿರುವ ವಿಷಯ ತಿಳಿಸುತ್ತಾಳೆ. ಏನೋ ನಿಶು, ಹೆಂಡ್ತಿ ಶಾಪಿಂಗ್ ಹೋಗಿದ್ದಾರಾ? ಕೇಳಿದ ಅಮೋಘ. ಹ್ಞೂ ಕಣೋ, ಇನ್ನೂ ಅದೆಷ್ಟು ಹೊತ್ತಿಗೆ ಬರುತ್ತಾರೋ ಅವರು. ಇಬ್ಬರು ಒಟ್ಟಿಗೆ ಊರು ಸುತ್ತದೆ ಲಾಂಗ್ ಗ್ಯಾಪ್ ಆಗಿದೆ ಅಲ್ವಾ, ಚೆನ್ನಾಗಿ ಸುತ್ತಿಕೊಂಡು ಬರಲಿ ಬಿಡು. ಹಾಗಾದರೆ ನಡಿ, ನಾನು ಬರ್ತೀನಿ ಮನೆಗೆ. ಅವರು ಬರುವುದರೊಳಗೆ ಒಂದು ಸಣ್ಣ ಸಮಾರಾಧನೆ ಮಾಡಿಬಿಡೋಣ ಎಂದು ಕಣ್ಣು ಹೊಡೆದಿದ್ದ. ಮನೆಯಲ್ಲಿ ಬೇಡ ಕಣೋ. ಅಯ್ಯಪ್ಪ, ಮದುವೆ ಆಗಿದ್ದೇ ಆಗಿದ್ದು ಸತಿ ಸಾವಿತ್ರಿ ಹಾಗೆ ಬಿಟ್ಟಿದ್ದೀಯಾ? ಸತಿ ಸಾವಿತ್ರಿ ಇನ್ನೂ ಹೆಣ್ಣು ಕಣೋ ಎಂದು ಅಮೋಘನ ತಲೆಗೆ ಮೊಟುಕಿದ ನಿಶಾಂತ್. ಏನೋ ಒಂದು ಬಿಟಾಕು, ಈಗೇನು ಪಾರ್ಟಿ ಬೇಕಾ ಬೇಡವ ಹೇಳು. ಸರಿ ಬಾ, ಆದರೆ ಇಂಚು ಬರುವುದಕ್ಕೆ ಮುಂಚೆ ತಾವು ಗಾಡಿ ಬಿಡಬೇಕು ಸರಿನಾ? ಓಕೆ ಎಂದು ಅಮೋಘ ತಲೆ ಆಡಿಸಿದ. ಒಂದು ಕಡೆ ಆ ಇಬ್ಬರು ಸ್ನೇಹಿತರು ಒಟ್ಟಾಗಿ ಸಮಯ ಕಳೆಯುತ್ತಿದ್ದರೆ ಇನ್ನೊಂದು ಕಡೆ ಇನ್ನಿಬ್ಬರು ಸ್ನೇಹಿತರು ಸಮಯ ಕೊಲ್ಲುತ್ತಿದ್ದರು. ಲೋ ನಿಶು, ಏನು ಹೇಳೋ, ಹೇಗಿದೆ ಜೀವನ? ಚೆನ್ನಾಗೇ ಇದೆಯಲ್ಲ? ಮದುವೆಯಾಗಿ ಬ್ಯಾಚುಲರ್ ಜೀವನ ನಡೆಸೋದು? ತಣ್ಣಗೆ ಕೇಳಿದ ಅಮೋಘ. ಅವನ ಮಾತು ಕೇಳಿದ ತಕ್ಷಣ ಕುಡಿಯುತ್ತಿದ್ದಿದ್ದು ನೆತ್ತಿಗೇರಿ ಬಾಯಿಯಿಂದ ಆಚೆ ಬಂದಿತು. ಲೋ, ಎಣ್ಣೆ ವೇಸ್ಟ್ ಮಾಡಬೇಡ ಕಣೋ ಎಂದಿದ್ದ ಅಮೋಘ. ಸರಿ, ಈಗ ಹೇಳು, ಏನು ವಿಷಯ? ಏನು ಎಂದರೆ ಏನೂ ಇಲ್ಲ ಕಣೋ ಎಂದು ಅಲ್ಲು ಕಿರಿದಿದ್ದ ನಿಶಾಂತ್. ಮದುವೆ ಆಗಿದೆ, ಹೆಂಡತಿ ಇದ್ದಾಳೆ, ಆದರೂ ಹೆಂಡತಿಯೂ ಅಲ್ಲ. ನಾನು ಗಮನಿಸಿದ ಹಾಗೆ ನೀವಿಬ್ಬರು ಗಂಡ ಹೆಂಡತಿ ಆಗಿರಲ್ಲ, ಬದಲಾಗಿ ಫ್ರೆಂಡ್ ಥರ ಇದ್ದೀರಾ. ಇದೆಲ್ಲ ನೋಡಿದರೆ ನಿಮ್ಮ ಮಧ್ಯೆ ಏನೋ ಸರಿ ಇಲ್ಲ ಅನ್ನೋ ಡೌಟ್ ಬರ್ತಿದೆ ನನಗೆ. ಅವನನ್ನೇ ದಿಟ್ಟಿಸಿ ನೋಡುತ್ತಾ ಕೇಳಿದ ಅಮೋಘ. ಹೌದು ಅಮೋಘ, ನಾವಿಬ್ಬರು ಗಂಡ ಹೆಂಡತಿಯರಾಗಿಲ್ಲ. ಮೊದಲನೆಯದಾಗಿ ಅವಳಿಗೆ ಈ ಮದುವೆ ಇಷ್ಟವಿರಲಿಲ್ಲ. ಪಾಪ, ಯಾರನ್ನು ಪ್ರೀತಿ ಆದರೆ ಅವನು ಒಬ್ಬ ಮೋಸಗಾರ ಎಂದು ತಿಳಿದ ನಂತರ ದೂರಾಗಿದ್ದಳು. ಅವಳು ನೋವು ಕೇಳಿದ ಅವರ ತಂದೆಗೆ ಹೃದಯಾಘಾತ ಆಗಿತ್ತು. ಅವಳ ತಂದೆ ಹಾಗೂ ನನ್ನ ತಂದೆ ಇಬ್ಬರು ಸ್ನೇಹಿತರು. ಇಂಚರಾಳನ್ನು ಮೊದಲಿಂದಲೂ ಇಷ್ಟಪಡುತ್ತಿದ್ದ ಅಪ್ಪ ಅಮ್ಮ ಅಂಕಲ್ ಪರಿಸ್ಥಿತಿ ನೋಡಿ ಅವಳನ್ನು ನನಗೆ ಮದುವೆ ಮಾಡುವ ವಿಚಾರ ಮಾತನಾಡಿದರು. ನನ್ನ ಬಳಿ ಬಂದು ನನ್ನ ಸ್ನೇಹಿತನ ಮಗಳನ್ನು ಮದುವೆ ಆಗು ಎಂದು ಅಪ್ಪ ಹೇಳಿದಾಗ ನಾನು ಮೊದಲೇ ನಿರ್ಧರಿಸಿದಂತೆ ಅವರು ಹೇಳಿದ ಹುಡುಗಿಯನ್ನು ಮದುವೆಯಾಗಲು ಒಪ್ಪಿಗೆ ನೀಡಿದೆ.
ಆದರೆ ಪಾಪ ಅವಳು ತನ್ನ ತಂದೆ ಅನಾರೋಗ್ಯದ ಕಾರಣದಿಂದ ಈ ಮದುವೆಗೆ ಒಪ್ಪಿದಳು ಎಂದು ವಿಷಯವನ್ನು ಸೂಕ್ಷ್ಮವಾಗಿ ಹೇಳಿ ಮುಗಿಸಿದನು ನಿಶಾಂತ್. ಓಕೆ, ಹಾಗಾದರೆ ಈಗ ನಿನ್ನ ಜೀವನದ ಕಥೆಯೇನು? ಯಾರಿಗೆ ಗೊತ್ತು ಎಂದು ಕ್ಷುಲ್ಲಕ ನಗೆ ಬೀರಿದ. ಆದರೆ ನಿಮ್ಮಿಬ್ಬರ ನಡುವೆ ಯಾವುದೇ ಜಗಳ ಮನಸ್ತಾಪ ಇರುವಂತೆ ಕಾಣುವುದಿಲ್ಲ ಕಣೋ. ತುಂಬ ಅನ್ಯೋನ್ಯವಾಗಿದ್ದೀರಾ, ಅದೇ ಆಶ್ಚರ್ಯ. ಯಾಕೆ ಅಂದರೆ ನಾವಿಬ್ಬರು ಫ್ರೆಂಡ್ಸ್ ಮಚ್ಚ ಎಂದು ಹೇಳಿ ಡ್ರಿಂಕ್ಸನ್ನು ಗಂಟಲಿಗೆ ಇಳಿಸಿದ. ಹಾಗಾದರೆ ನೀವಿಬ್ಬರು ಜೊತೆ ಇರುವುದಕ್ಕಿಂತ ದೂರ ಆಗುವುದೇ ಒಳ್ಳೆಯದು. ಡೈವರ್ಸ್ ತಗೊಂಡು ಬಿಡಿ. ಶಟಪ್ ಅಮೋಘ್, ಹಾಗೆಲ್ಲ ಹೇಳಬೇಡ. ಇದರಿಂದ ನಮ್ಮ ಇಬ್ಬರ ಫ್ಯಾಮಿಲಿಗೂ ನೋವಾಗುತ್ತದೆ. ಅದು ನನಗೆ ಬೇಕಿಲ್ಲ. ಹಾಗಾದರೆ ಜೀವನ ಪೂರ್ತಿ ಹೇಗೆ ಸ್ನೇಹಿತರಾಗಿ ಇರುತ್ತೀರಾ? ಅದರಲ್ಲಿ ತಪ್ಪೇನಿದೆ? ನಿಶಾಂತ್ ದ್ವಂದ್ವ ಕೇಳಿ ದೀರ್ಘ ಉಸಿರು ಹೊರಚೆಲ್ಲಿದ್ದ ಅಮೋಘ. ಒಂದು 10 ನಿಮಿಷ ಸುಮ್ಮನೆ ಇದ್ದವನು ಮತ್ತೆ ಪ್ರಶ್ನೆ ಮಾಡಿದ್ದ. ನಿಜ ಹೇಳು, ನಿನಗೆ ಇಂಚರ ಮೇಲೆ ಪ್ರೀತಿ ಇಲ್ಲವಾ? ಅವಳು ಕೇವಲ ನಿನ್ನ ಗೆಳತಿ ಮಾತ್ರನಾ? ಕೇವಲ ಸ್ನೇಹಕ್ಕಾಗಿ ಇಷ್ಟೆಲ್ಲ ಮಾಡಿದೆಯಾ? ಏ, ಅವಳ ಮೇಲೆ ಯಾವ ಪ್ರೀತಿ ಕೂಡ ಇಲ್ಲ ಕಣೋ, ಅವಳು ನನ್ನ ಫ್ರೆಂಡ್ ಅಷ್ಟೆ. ಓಹೋ ಹೌದಾ? ಇಂಚರ ಇಂದ ದೂರ ಹಾಗೂ ಡೈವರ್ಸ್ ತಗೋ ಅಂದಾಗ ಅಷ್ಟು ಗಾಬರಿಯಾದೆ? ಆ ಗಾಬರಿ ಆಗಿದ್ದು ನಿನ್ನ ಮನೆಯವರಿಗೆ ನೋವಾಗುತ್ತದೆ ಎಂದಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಅವಳ ಮೇಲೆ ನೀನು ಬೆಳೆಸಿಕೊಂಡು ಇರುವ ಅಟ್ಯಾಚ್ಮೆಂಟಿಂದಾಗಿ ನೀನು ಅದಕ್ಕೆ ಸ್ನೇಹ ಎಂಬ ಮುಖವಾಡ ತೊಡಿಸಬಹುದೇ ವಿನಃ ಅದೇ ನಿಜ ಎಂದು ನಿರೂಪಿಸಲು ಸಾಧ್ಯವಿಲ್ಲ. ಸುಮ್ಮನೆ ತಲೆ ತಗ್ಗಿಸಿದ ನಿಶಾಂತ್. ನೀನು ಅವಳನ್ನು ಪ್ರೀತಿ ಮಾಡುತ್ತಾ ಇದ್ದೀಯಾ, ಒಪ್ಪಿಕೋ ಅಷ್ಟೆ. ಅಷ್ಟರಲ್ಲಿ ನಿಶಾಂತ್ ಫೋನ್ಗೆ ಕರೆ ಬಂದಿತ್ತು. ಅತ್ತ ಕಡೆಯಿಂದ ಚರಿತಾ ಗಾಬರಿಯಾಗಿ ಎದುರುಸಿರು ಬಿಡುತ್ತಾ ಮಾತನಾಡಲು ತಡವರಿಸುತ್ತಿದ್ದಳು. ಅವಳು ಹೇಳಿದ ವಿಷಯ ಕೇಳಿ ನಿಶಾಂತ್ ಕೈಯಲ್ಲಿ ಇದ್ದ ಗ್ಲಾಸ್ ಲೋಟ ಕೆಳಗೆ ಬಿದ್ದು ಹೊಡೆದಿತ್ತು. ಇಂಚರ ಹಾಗೂ ಚರಿತಾ ಎಲ್ಲ ಕಡೆ ಓಡಾಡಿ ಶಾಪಿಂಗ್ ಮಾಡಿಕೊಂಡು ಬರುವಾಗ ಸಮಯ 11 ಮೀರಿತು. ಇಬ್ಬರು ಸ್ಕೂಟಿಯಲ್ಲಿ ಬರುವಾಗ 4-5 ಜನ ಗೂಂಡಾಗಳು ದಾರಿಗಡ್ಡವಾಗಿ ನಿಂತರು. ಬರುತ್ತಿದ್ದಿದ್ದು ಸ್ಕೂಟಿಯಲ್ಲಿ ಆದ್ದರಿಂದ ಅವರನ್ನು ಮೀರಿ ಗಾಡಿ ಓಡಿಸಲು ಸಾಧ್ಯವಾಗಲಿಲ್ಲ ಇಂಚರಾಳಿಗೆ. ಆ ಗೂಂಡಾಗಳು ಗಾಡಿಯನ್ನು ನಿಲ್ಲಿಸುವುದಲ್ಲದೆ ಇಂಚರಾಳನ್ನು ಹಿಡಿದು ಅಸಭ್ಯವಾಗಿ ವರ್ತಿಸಲು ಶುರು ಮಾಡಿದರು. ಅವರಲ್ಲಿ ಒಬ್ಬನು ಮಾತ್ರ ಇಂಚರಾಳನ್ನು ಹಿಡಿದು ಎಳೆಯುವುದು ಮಾಡಿದರೆ ಉಳಿದವರು ಸುಮ್ಮನೆ ಕೇಕೆ ಹಾಕಿ ನಗುತ್ತಾ ನಿಂತಿದ್ದರು. ಬಿಡೋ ಅವಳನ್ನು ಎಂದು ಬಿಡಿಸಲು ಚರಿತಾಳನ್ನು ಆ ದಾಂಡಿಗ ತಳ್ಳಿಬಿಟ್ಟಿದ್ದ. ಆಗ ಚರಿತಾಳಿಗೆ ನೆನಪಾಗಿದ್ದೆ ನಿಶಾಂತ್. ತಕ್ಷಣ ಅವನಿಗೆ ಕರೆ ಮಾಡಿದಳು. ಭಯದಿಂದ ಹೆದರಿ ಕರೆ ಮಾಡಿದವಳು ಮೊದಲು ಹೇಳಿದ ಮಾತೆ ಗುಂಡಾಗಳು ಇಂಚು ಬೇಗ ಬೇಗ ಬನ್ನಿ ಎಂದು ಹೇಳುವಾಗಲೇ ಕರೆ ತುಂಡಾಗಿತ್ತು. ನಿಶಾಂತ್ಗೆ ಕುಡಿದ ಮತ್ತೆಲ್ಲ ಇಳಿದು ಹೋಗಿತ್ತು. ತಕ್ಷಣ ಎದ್ದು ಹೊರ ಹೋಗಿದ್ದ.
ಅವನು ನೋಡಿದ ರೀತಿ ನೋಡಿ ಹೆದರಿದ ಅಮೋಘ ಕೂಡ ಅವನನ್ನು ಹಿಂಬಾಲಿಸಿ ಓಡಿದ. ಕಾರು ಅತಿ ವೇಗವಾಗಿ ಓಡುತ್ತಲಿತ್ತು. ಕಾರು ಓಡಿಸುವ ನಡು ನಡುವೆ ನಿಶಾಂತ್ಗೆ ಕರೆ ಮಾಡುತ್ತಲೇ ಇದ್ದ. ಅವನ ಆ ಗಾಬರಿಯನ್ನು ನೋಡಿ ಅಮೋಘ್ ಪ್ರಶ್ನಿಸಿದ್ದ, ಏನಾಯಿತು ನಿಶು, ಯಾಕೆ ಇಷ್ಟು ಗಾಬರಿಯಾಗಿದ್ದೀಯಾ? ಚರಿತಾ ಕಾಲ್ ಮಾಡಿದ್ರು. ಅವರು ಹೇಳಿದ್ದು ಎರಡೇ ಪದ, ಗೂಂಡಾಗಳು ಹಾಗೂ ಇಂಚರ, ಬೇಗ ಬನ್ನಿ ಎನ್ನುವಾಗಲೇ ಕರೆ ತುಂಡಾಗಿತ್ತು. ನನಗೆ ಭಯ ಆಗ್ತಾ ಇದೆ ಕಣೋ, ತಲೆಕೆಡಿಸಿಕೊಳ್ಳಬೇಡ, ನೀನು ಗಾಡಿ ಓಡಿಸು, ನಾನು ಕರೆ ಮಾಡುತ್ತೇನೆ ಎಂದು ನಿಶಾಂತ್ ಕೈಯಿಂದ ಫೋನ್ ಕಸಿದುಕೊಂಡು ಚರಿತಾಳಿಗೆ ಹಾಗೂ ಇಂಚರಾಳಿಗೆ ಕರೆ ಮಾಡುತ್ತಲೇ ಇದ್ದ. ಆದರೆ ಹತ್ತ ಕಡೆಯಿಂದ 10 ಬಾರಿ ರಿಂಗಾಯಿತು ವಿನಃ ಯಾರೂ ಕರೆ ಸ್ವೀಕರಿಸಲಿಲ್ಲ. ಒಂದು 10 ನಿಮಿಷದ ನಂತರ ಖಾಲಿ ರೋಡ್ನಲ್ಲಿ 4 ಜನ ಹುಡುಗರು ನಿಂತಿರುವುದು ಕಣ್ಣಿಗೆ ಬಿದ್ದಿತು. ತಕ್ಷಣ ಗಾಡಿ ನಿಲ್ಲಿಸಿ ನಿಶಾಂತ್ ಓಡಿದನು. ಚರಿತಾ ಕೆಳಗೆ ಬಿದ್ದಿದ್ದಳು. ಒಬ್ಬ ಇಂಚರಾಳ ಹತ್ತಿರ ಹತ್ತಿರಕ್ಕೂ ಸಾಗುತ್ತಿದ್ದ. ಅವಳು ಅವನು ಹತ್ತಿರ ಬಂದಂತೆ ಹಿಂದಕ್ಕೆ ನಡೆಯುತ್ತಾ, ಪ್ಲೀಸ್ ಬಿಟ್ಟು ಬಿಡು ನಮ್ಮನ್ನು ಎಂದು ಕೂಗುತ್ತಿದ್ದಳು. ಅವನು ತನಕ ಅವಳನ್ನು ಸಮೀಪಿಸುತ್ತಿದ್ದ. ವಾವ್, what a beauty ಎಂದು ಹೇಳಿ ಅವಳ ಸಮೀಪಿಸಿ ಇನ್ನೇನು ಅವಳ ಕೆನ್ನೆಯ ಮೇಲೆ ತನ್ನ ಕೈಯಿಂದ ಸವರಬೇಕು ಎನ್ನುವ ವೇಳೆಗೆ ಅವನ ಕೆನ್ನೆಯ ಮೇಲೆ ಬಲವಾದ ಹೊಡೆತ ಬಿದ್ದಿತು. ಎದ್ದು ಕಾಣದ ತನ್ನ ಗೆಳೆಯನ ರೌದ್ರಾವತಾರ ನೋಡಿ ಅಮೋಘ ಕೂಡ ಬೆಚ್ಚಿಬಿದ್ದಿದ್ದ. ತನ್ನ ಹೊಡೆತದಿಂದ ಕೆಳಗೆ ಬಿದ್ದವನ ಕೊರಳ ಪಟ್ಟಿಯನ್ನು ಹಿಡಿದು, ಅದೇ ಕಣ್ಣು ಅಂದು ಮಾಲ್ನಲ್ಲಿ ನನ್ನ ಹೆಂಡತಿಯನ್ನು ನೋಡುತ್ತಾ ಇದ್ದವನು ನೀನೇ ಅಲ್ವಾ? ಅದೆಷ್ಟು ಧೈರ್ಯ ಇದ್ದರೆ ನನ್ನ ಹೆಂಡತಿಯನ್ನು ಮುಟ್ಟುತ್ತೀಯಾ ಎಂದು ಹೇಳಿ ಅವನ ಕೈಯನ್ನು ರೋಡಿಗೆ ಕುಟ್ಟಿ ಪದೇ ಪದೇ ಘಾಸಿಗೊಳಿಸುತ್ತಿದ್ದ ನಿಶಾಂತ್. ಅಷ್ಟರಲ್ಲಿ ಉಳಿದ 4 ಜನ ಹುಡುಗರು ಕೂಡ ನಿಶಾಂತ್ ಮೇಲೆ ಮುಗಿಬಿದ್ದಿದ್ದರು. ಅಮೋಘ್ ಕೂಡ ಸಹಾಯಕ್ಕೆ ಬಂದು ಇಬ್ಬರು ಸೇರಿ ಎಲ್ಲರನ್ನೂ ಹೊಡೆದು ಹಾಕಿದ್ದರು. ಹೊಡೆದಷ್ಟು ಮತ್ತೆ ಮತ್ತೆ ಹೇಳುತ್ತಿದ್ದ ಆ ಗುಂಡನನ್ನು ನಿಶಾಂತ್ ಪದೇ ಪದೇ ಥಳಿಸುತ್ತಿದ್ದ. ನಿಶಾಂತ್ ಬಾಯಿಯಿಂದ ಬರುತ್ತಿದ್ದಿದ್ದು ಒಂದೇ, ನಿನಗೆ ಎಷ್ಟು ಧೈರ್ಯ ನನ್ನ ಹೆಂಡತಿಯನ್ನು ಮುಟ್ಟಲು, ನನ್ನ ಹೆಂಡತಿ ಜೊತೆಯಲ್ಲಿ ಅಸಭ್ಯವಾಗಿ ವರ್ತಿಸುತ್ತೀಯಾ? ನಿಶಾಂತ್ ಆಡುತ್ತಿದ್ದ ಯಾವುದೇ ಮಾತು ಕೂಡ ಆ ಗುಂಡನಿಗೆ ಅರ್ಥವಾಗುತ್ತೇ ಇರಲಿಲ್ಲ. ಏನೆಂದು ತಿಳಿಯದೆ ಹೊಡೆತವನ್ನು ತಾಳಲಾರದೆ, what you are saying, what's the problem if I touch her ಕಿರುಚಿದ. Because she is mine Nishant ಮಾತು ಪ್ರತಿಧ್ವನಿಸಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.